ನಾಳೆಯಿಂದ ಬೆಳಗಾವಿ ಬೆಂಗಳೂರು ನಡುವೆ ಹೊಸ ವಂದೇ ಭಾರತ ಸಂಚಾರ ಆರಂಭವಾಗಲಿದೆ ಎಂದು ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಳಗಾವಿ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಎಲ್ಲಾ ಕಡೆ ಇದೇ ಒತ್ತಾಯ ಇತ್ತು. ಇನ್ನು ನಾನು ಸಂಸದನಾದ ದಿನದಿಂದ ಇದರ ಬಗ್ಗೆ ಪ್ರಯತ್ನ ಮಾಡಿದ್ದೇನೆ ಎಂದರು. ಪುಣೆ ಬೆಳಗಾವಿ ನಡುವೆ ಸಂಚಾರ ಆರಂಭ ಆಯಿತು. ಧಾರವಾಡ ರೈಲು ಬೆಳಗಾವಿಯವರೆಗೆ ಮುಂದುವರೆಸಲು ಮನವಿ ಮಾಡಿದ್ವಿ. ತಾಂತ್ರಿಕ ಕಾರಣ ಹೇಳಿ ವಂದೇ ಭಾರತ ರೈಲು ಬರಲೇ ಇಲ್ಲ. ನನ್ನ ಪ್ರಯತ್ನ, ಹೋರಾಟ ಮುಂದುವರೆಸಿ ಪ್ರಧಾನಿ ಭೇಟಿ ವೇಳೆಯಲ್ಲಿ ವಂದೇ ಭಾರತ ರೈಲು ಬಗ್ಗೆ ಮನವಿ ಮಾಡಿದೆ ಎಂದರು.
ಬೆಳಗಾವಿ ಬೆಂಗಳೂರು ಹೊಸ ಟ್ರೈನ್ ವಂದೇ ಭಾರತ ಘೋಷಣೆ ಮಾಡಿದ್ವಿ ಮೇ ಎಂಟನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಘೋಷಣೆ ಮಾಡಿದ ಮೇಲೆ ನಮಗೆ ಆಯ್ತಪ್ಪ ಅಡ್ಡಿಲ್ಲ, ಇಲ್ಲ twenty five eighth May twenty five ಹೊಸ ಟ್ರೈನ್ ಕೊಡುವಂಥದ್ದು ಘೋಷಣೆ ಆಯಿತು. ಆದಮೇಲೆ ನಾವು ಹೋಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸಿದ್ವಿ. ನಾವು ಎಕ್ಸ್ಟೆನ್ಷನ್ ಕೇಳ್ತಿದ್ವಿ, ಹೊಸ ಟ್ರೈನ ಕೊಟ್ಟಿದ್ವಿ, ನಿಮ್ಗೆ ಅಭಿನಂದನೆಗಳು, ಮೋದಿಜಿಯವರಿಗೆ ಅಭಿನಂದನೆ ಅಂತೇಳಿ ಹೇಳಿ ಸನ್ಮಾನ ಮಾಡಿ ಬಂದ್ವಿ. ಆದಷ್ಟು ಬೇಗನೆ ಇದು ಚಾಲನೆ ಕೊಡ್ಬೇಕಂತೇಳಿ. ಅದರಲ್ಲಿ ಮೇ ಎಂಟರಿಂದ ಇಲ್ಲಿವರೆಗೂ ಅದು ಆಗಿರಲಿಲ್ಲ. ಕೊನೆಗೆ ಪ್ರಯತ್ನ ಮಾಡ್ತಾ ಇದ್ವಿ. ಕೊನೆಗೆ ನಾನು ನಾಲ್ಕನೇ ತಾರೀಕಿಗೆ ಪ್ರೈಮ್ ಮಿನಿಸ್ಟರ್ನ ಮತ್ತು ಸೆಕೆಂಡ್ ಟೈಮ್ ನಾನು ಭೇಟಿಯಾಗಿದ್ದೆ. ಭೇಟಿಯಾದಾಗ ಎರಡು ವಿಚಾರಗಳನ್ನು ಅವರು ಮುಂದೆ ಮಂಡನೆ ಮಾಡಿದ್ದೆ. ಒಂದು, ನಮ್ಮ ಬೆಳಗಾವಿ ಬಾರ್ ಅಸೋಸಿಯೇಷನ್ ನೂರ ಐವತ್ತು ವರ್ಷ ಆಗಿದೆ, ದೊಡ್ಡದಾದಂಥ ಕಾರ್ಯಕ್ರಮ ಮಾಡ್ತಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಅಡ್ವೊಕೇಟ್ಸ್ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ಅದಕ್ಕಾಗಿ ನೀವು ಆ ಕಾರ್ಯಕ್ರಮ ಬರೋದು ಭಾಳ ಅವಶ್ಯಕತೆ ಇದೆ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡಿದ್ದಾರೆ. ನಾನು ಎಲ್ಲ ಚರ್ಚೆ ಮಾಡಿ ನಿರ್ಧಾರ ಕೈಗೊಂತೀನಿ ಅಂತ ಹೇಳಿ. ಮತ್ತು ಇನ್ನೊಂದು ಸೆಕೆಂಡ್ ಇಶ್ಯೂ ನಾನು ಅವ್ರ ಮುಂದೆ ಮಂಡನೆ ಮಾಡಿದ್ದು, ವಂದೇ ಭಾರತ ನಿಮ್ಮ ಅತ್ಯಂತ ಇಡೀ ದೇಶದಲ್ಲಿ ಅತ್ಯಂತ ಜನಪ್ರಿಯವಾದಂಥ ರೈಲ್ವೆ ವಂದೇ ಭಾರತ. ಅದಕ್ಕಾಗಿ ಈಗ ಬೆಳಗಾವಿ ಜನರ ಆಸೆ ಇದೆ. ನೀವು ಈಗಾಗಲೇ ರೈಲ್ವೆ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ, ಆದರೆ ಮೂರು ತಿಂಗಳಾಯಿತು, ಇನ್ನೂ ಅವ್ರಿಗೆ ಚಾಲನೆ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನು ಅವ್ರಿಗೆ ಹೇಳಿದೆ. ನಾನು ಲೆಟ್ರ್ ಕೊಟ್ಟೆ. ಕೊಟ್ಟ ಮೇಲೆ ನೋಡಿ ಎಷ್ಟು ಕ್ವಿಕ್ಕಾಗಿ ಡಿಸಿಷನ್ ತೊಗೊಂತಾರೆ ಅಂದರೆ ಮೋದಿಜಿಯವರು ಅವತ್ತು ರಾತ್ರಿಯೇ ರೈಲ್ವೆ ಮಿನಿಸ್ಟರ್ಗೆ ಡೈರೆಕ್ಷನ್ ಕೊಟ್ಟರು. ಮರುದಿವಸ ಬೆಳಿಗ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆ ನನಗೆ ಮಾಹಿತಿ ಬಂತು, ಏನಂದರೆ ಇಲ್ಲ ವಂದೇ ಭಾರತದ ಚಾಲನೆಯನ್ನು ನರೇಂದ್ರ ಮೋದಿಜಿಯವರು ಹತ್ತನೇ ತಾರೀಕು ಬೆಂಗಳೂರಿಗೆ ಮೆಟ್ರೋದ ಬಗ್ಗೆ ಏನು ಚಾಲನೆ ಕೊಡ್ಲಿಕ್ಕೆ ಬರ್ತಾರೆ, ಅವತ್ತೇ ಚಾಲನೆ ಮಾಡ್ತಾರೆ ಅನ್ನುವಂಥದ್ದು. ಕೇವಲ ವಿದಿನ್ ಒನ್ ಡೇ. ಯಾಕಂದ್ರೆ ನಮ್ಮ ಅದ್ ಅದಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಅವ್ರ ಕಾರ್ಯಕ್ರಮ ಇದು ಕೇವಲ ಮೆಟ್ರೋ ಮಾತ್ರ, ಅದಕ್ಕೆ ಚಾಲನೆ ಮಾಡೋದು. ಯಾವಾಗ ಯಾವತ್ತು ನಾನು ಹೋಗಿ ಬಂದು ರಿಕ್ವೆಸ್ಟ್ ಮಾಡಿದೆ, ಇಮಿಡಿಯೇಟ್ಲಿ ಸ್ಪಂದನೆ ಮಾಡಿದ್ರು, ಡೈರೆಕ್ಷನ್ ಕೊಟ್ಟರು. ಮತ್ತು ಅವರು ನಮ್ಮ ಬೆಳಗಾವಿ ಹಿಡ್ಕೊಂಡು ಇನ್ನೂ ಎರಡು ಟ್ರೈನ್ ಹಿಡ್ಕೊಂಡು ಮೂರು ವಂದೇ ಭಾರತ ಟ್ರೈನ್ಗಳನ್ನು ಅಲ್ಲಿ ಚಾಲನೆ ಮಾಡುವಂಥ ಕೆಲಸವನ್ನು ಡೈರೆಕ್ಷನ್ ಏನು ಕೊಟ್ಟರಲ್ಲ, that is really appreciable. ಅವರ ಒಂದು ಕ್ವಿಕ್ ಡಿಸಿಷನ್ ಏನದಲ್ಲ ಅದು ಅಪ್ರಿಷಿಯಬಲ್. ಅದಕ್ಕಾಗಿ ನಾನು ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ ಇವತ್ತಿನ ನಾಳೆ ಬೆಳಗಾವಿಗೆ ನಾಳೆ ಬೆಳಗ್ಗೆ ಅವರು ಚಾಲನೆ ಕೊಟ್ಟು ಈಗ ಬೆಳಗಾವಿ ಏನು ಬರ್ತದಲ್ಲ ವಂದೇ ಭಾರತ, All credits goes to ಸನ್ಮಾನ್ಯ ನರೇಂದ್ರ ಮೋದಿಜಿ.
ಸಚಿವರಾದ ಪ್ರಹ್ಲಾದ್ ಜೋಶಿ, ನಾವು ಸಭೆ ಮಾಡಿದೆವು. ಎರಡ್ ಸಾವಿರದ ಇಪ್ಪತ್ತೈದು ಮೇ ಎಂಟರಂದು ಹೊಸ ರೈಲು ನಿಗದಿಯಾಯಿತು. ಎರಡು ತಿಂಗಳ ಬಳಿಕ ವಂದೇ ಭಾರತ ರೈಲು ಆರಂಭಕ್ಕೆ ಮುಹೂರ್ತ ನಿಗದಿಯಾಗಿದೆ ಎಂದರು. ಅವತ್ತು ರಾತ್ರಿಯೇ ರೈಲ್ವೆ ಸಚಿವರಿಗೆ ಪ್ರಧಾನಿ ಸೂಚನೆ ಕೊಟ್ಟರು. ವಂದೇ ಭಾರತ ರೈಲು ಆಗಮಿಸಲು ಪ್ರಧಾನಿ ನರೇಂದ್ರ ಮೋದಿ ಕಾರಣ ಎಂದರು. ಪ್ರಧಾನಿ, ರೈಲ್ವೆ ಸಚಿವರು ಜೋಶಿಯವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಬೆಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಸಿರು ನಿಶಾನೆ ತೋರಿಸುತ್ತಾರೆ. ನಾಳೆ ಸಂಜೆ ಬೆಳಗಾವಿ ರೈಲು ನಿಲ್ದಾಣದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. Vinod Kolkar, K M M Kannada news, Belagavi.